ಸ್ನೇಹಿತರೆ ನಮಸ್ಕಾರ, ನಿಜ ಜೀವನಕ್ಕೆ ಸ್ವಾಗತ. ಈ ದಿನ ನಾವು ಐತಿಹಾಸಿಕವಾಗಿ 500ರಿಂದ 600 ವರ್ಷ ಹಳೆಯ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಆ ದೇವಸ್ಥಾನ ಇರೋದು Hulikunte ಅನ್ನೋ ಒಂದು ಪ್ರದೇಶದಲ್ಲಿ. ಈ Hulikunte ಅನ್ನೋ ಹೆಸರಲ್ಲೇ ವಿಭಿನ್ನತೆ ಇದೆ, ಅದನ್ನು ಕೂಡ ನಿಮ್ಮ ಮುಂದೆ, ಅದರ ಉತ್ತರವನ್ನ ನಿಮ್ಮ ಮುಂದೆ ಇಡ್ತೀನಿ. ಜೊತೆಗೆ Hulikunte Doddaballapura ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ನಡೆಯುವಂತಹ Bete Ranganatha Swamy ಜಾತ್ರಾ ಮಹೋತ್ಸವಕ್ಕೆ ನಾವು ಹೋಗ್ತಾ ಇದ್ದೀವಿ. ಅದ್ರ ಜೊತೆಗೆ Bete Ranganatha Swamy ಜಾತ್ರಾ ಮಹೋತ್ಸವದ ವಿಶೇಷತೆ ಏನು, ಆ ಬೇಟೆ ಯಾಕೆ ನಡೆಯುತ್ತೆ ಅನ್ನೋದು ಈ Doddaballapur ತಾಲೂಕಿನಲ್ಲೇ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಅದನ್ನೆಲ್ಲ, ಅದರ ಹಿನ್ನೆಲೆನೆಲ್ಲ ಒಂದೊಂದಾಗಿ ನಿಮ್ಮ ಮುಂದೆ ಇಡ್ಲಿಕ್ಕೆ ಇವತ್ತು ಹುಲ್ಕುಂಟೆಗೆ ಹೋಗ್ತಾ ಇದ್ದೀನಿ. ಈ Bete Ranganatha Swamy ಜಾತ್ರೆಯ ಜೊತೆಗೆ ಹುಲ್ಕುಂಟೆಯಲ್ಲಿರುವಂತಹ Bete Ranganatha Swamy ದೇವಸ್ಥಾನ ಮತ್ತೆ Muthugadahalli ಗೇಟ್ ಅಂತ ಇದೆ, ಅಲ್ಲಿ ಬೇಟೆ ನಡೆಯುತ್ತೆ. ಅದನ್ನ ಒಂದೊಂದಾಗಿ ನಿಮ್ಮ ಮುಂದೆ ಇಡ್ತೀನಿ. ಈಗ ಮೊದಲು ದೇವಸ್ಥಾನದ ವಿಚಾರವನ್ನೆಲ್ಲ ತಿಳ್ಕೊಂಡು ಡೈರೆಕ್ಟ್ ಆಗಿ ಜಾತ್ರೆ ಕೂಡ ನಿಮ್ಮ ಮುಂದೆ ಇಡಕ್ಕೆ ನಾನು ಹೋಗ್ತಾ ಇದ್ದೀನಿ. ಬನ್ನಿ, ದೇವಸ್ಥಾನವನ್ನ ನೋಡ್ಕೊಂಡು ಅರ್ಚಕರ ಎಲ್ಲ ವಿಚಾರ, ಅಂದ್ರೆ ಇಲ್ಲಿ ಸ್ಥಳೀಯವಾಗಿ ಏನೇನ್ ಸಿಗುತ್ತೆ, ಏನೇನ್ ವಿಶೇಷತೆ, ಇದನ್ನೆಲ್ಲ ತಿಳ್ಕೊಂಡು ನಂತರ ಬೇಟೆಗೆ ಹೋಗೋಣ ಬನ್ನಿ. ಗುರುಗಳೇ, ಈ Bete Ranganatha Swamy ದೇವಸ್ಥಾನ ಹುಲ್ಕುಂಟೆಯಲ್ಲಿದೆ.
ಹೇಳಿ ಸ್ವಾಮಿ.
ನನಗೆ ಕ್ಯೂರಿಯಾಸಿಟಿ, ಕುತೂಹಲ ಏನು ಅಂತ ಅಂದ್ರೆ, ಮೊದಲಿಗೆ Hulikunte ಅಂತ ಯಾಕೆ ಬಂತು ಅನ್ನೋದು ನನ್ನ ಪ್ರಶ್ನೆ.
ಓಂ ಗುರುಭ್ಯೋ ನಮಃ, ಹರಿ ಓಂ. ಹಿಂದೆ ಇಲ್ಲಿ ತುಂಬ ಅರಣ್ಯ ಇತ್ತು. ಒಂದು 500-600 ಎಕರೆಯಷ್ಟು ತುಂಬ ದೊಡ್ಡ ಅರಣ್ಯ. ಆ ಅರಣ್ಯದಲ್ಲಿ ವಿಪರೀತ ಹುಲಿಗಳು ಜಾಸ್ತಿ ಇದ್ವಂತೆ. ಹುಲಿಗಳು ಜಾಸ್ತಿ ಇದ್ದು, ಮತ್ತು ಈ ಊರ ಪಕ್ಕ ಒಂದು ಕೆರೆ ಇದೆ. ಆ ಕೆರೆಗೆ ನೀರು ಕುಡಿಯೋದಕ್ಕೆ ಬರೋದು ಇವಂತೆ ಆ ಹುಲಿಗಳೆಲ್ಲ ಬರೋವು. ಹಾಗಾಗಿ ಈ ಊರನ್ನ Hulikunte ಅಂತ ಕರೀತಾರೆ.
ಇಲ್ಲಿ ಪ್ರಸಿದ್ಧವಾದ ಜಾತ್ರೆ ನಡೀತದೆ ವರ್ಷಕ್ಕೊಂದ್ಸಾರಿ, ಡಿಸೆಂಬರ್ ಅಲ್ಲಿ ನಡೆಯೋದ್ರಿಂದ ಯಾಕೆ ನಡೆಯುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ.
ಹಾಂ
ಇಲ್ಲಿ ಸುತ್ತಮುತ್ತ ಸಾವಿರಾರು ಜನ ಬರ್ತಾರೆ, ಜಾಗನೇ ಇರಲ್ಲ.
ಹಾಂ
ಆ ಮೈನ್ ರೋಡ್ ಪಕ್ಕ ಜಾಗನೇ ಇರಲ್ಲ. ಆ Bete Ranganatha Swamy ಜಾತ್ರೆ ನಡೀಲಿಕ್ಕೆ ಕಾರಣ ಮತ್ತೆ ಅದರ ಹಿಂದಿನ ಇತಿಹಾಸ ಒಂದ್ ಸ್ವಲ್ಪ ಹೇಳಿ.
ಇಲ್ಲಿಂದ ಹುಲಕುಂಟೆಯಿಂದ ಪಕ್ಕ 1 ಕಿಲೋಮೀಟರ್ ದೂರದಲ್ಲಿ Muthugadahalli ಅಂತ ಇದೆ. ಈ ದೇವ್ರನ್ನ ಇಲ್ಲಿಂದ ತಗೊಂಡೋಗಿ ಆ Muthugadahalli ಗೇಟ್ ಹತ್ರ, ಅಂದರೆ ಆ ಊರಿಗೆ ಹೆಬ್ಬಾಗಿಲ ಹತ್ರ ಈ ದೇವ್ರನ್ನ ತಗೊಂಡೋಗಿ ಅಲ್ಲಿ ಇಟ್ಟಿರ್ತಾರೆ. ಒಂದು ಮಂಟಪ ಇದೆ, ಆ ಮಂಟಪದಲ್ಲಿ ಇಡ್ತಾರೆ. ಅದು ಅರಣ್ಯನೇ ಹಿಂದಿನ ಕಾಲದಲ್ಲಿ. ಈಗ ಒಂದು 500-600 ವರ್ಷ ಇತಿಹಾಸದ ಹಿಂದೆ ಈ ದೇವ್ರನ್ನ ತಗೊಂಡೋಗಿ ಅಲ್ಲಿಟ್ಟು ಈ ಹುಲಿಗಳ್ನೆಲ್ಲನೂ, ಏನಕ್ಕೆ ಹುಲಿಗಳ್ನೆಲ್ಲನೂ ಸಂಹಾರ ಮಾಡಕ್ಕೆ, ದುಷ್ಟಮೃಗಗಳನ್ನ ಸಂಹಾರ ಮಾಡಕ್ಕೆ ಹೊರಟರು ಅಂದರೆ, ಈ ಹಳ್ಳೀಲಿ ಅದು 20-25 ಮನೆ ಇರ್ತಕ್ಕಂಥ ಗ್ರಾಮ, ಸಣ್ಣ ಸಣ್ಣ ಮಕ್ಕಳನ್ನೆಲ್ಲನೂ ಅವು ತಿಂದ್ಬಿಡವಂತೆ ಬಂದು. ಮತ್ತು ಸಾಕು ಪ್ರಾಣಿ ಕೋಳಿ, ಮೇಕೆ, ಕುರಿ, ನಾಯಿಗಳನ್ನೆಲ್ಲನೂ ಈ ಹುಲಿ, ಚಿರತೆ, ಕರಡಿ ಇವೆಲ್ಲ ಬೇಟೆ ಆಡ್ಬಿಡವಂತೆ ಬಂದು. ಅದಕ್ಕೋಸ್ಕರ ಈ ರೈತರೆಲ್ಲ ಸೇರಿಕೊಂಡು, ಈ ಹಳ್ಳಿ ಜನ ಎಲ್ಲ ಸೇರಿಕೊಂಡು, ನೂರಾರು ಹಳ್ಳಿ ಜನ ಇಲ್ಲಿಂದ ದೇವ್ರು ತಗೊಂಡು ಈ ರಂಗನಾಥನ್ನ ತಗೊಂಡೋಗಿ ಅಲ್ಲಿಟ್ಟರು. ಇಲ್ಲಿಗೆ Muthugadahalli ಗ್ರಾಮದ ಹತ್ರ ಇಟ್ಟು ಸುತ್ತಮುತ್ತ ಇರ್ತಕ್ಕಂಥ ಹಳ್ಳಿ ಜನ ಎಲ್ಲ ಬಂದು ಆ ದುಷ್ಟಮೃಗಗಳನ್ನೆಲ್ಲನೂ ಸಂಹಾರ ಮಾಡಿ ದೇವ್ರ ಸುತ್ತಲೂ ಪ್ರದಕ್ಷಿಣೆ ಹಾಕ್ಬಿಟ್ಟು ವಾಪಸ್ ಅವರವ್ರ ಹಳ್ಳಿಗೆ ಹೊರಟೋಗೋರು. ಅದಕ್ಕೋಸ್ಕರ ಈ ರಂಗನಾಥನಿಗೆ ಬೇಟೆ ರಂಗನಾಥ ಅಂತ ಹೆಸರು ಬಂತು.
ಈ ದೇವಸ್ಥಾನಕ್ಕೆ ಎಷ್ಟು ವರ್ಷ ಇತಿಹಾಸ ಇದೆ?
ಈ ದೇವಸ್ಥಾನಕ್ಕೆ ಚೋಳರ ಕಾಲದ ದೇವಸ್ಥಾನ ಇದು. ಒಂದು 600ರಿಂದ 700 ವರ್ಷ ಇತಿಹಾಸ ಇದೆ. ಇತ್ತೀಚೆಗೆ 2003ರಲ್ಲಿ ಈ ದೇವಸ್ಥಾನ ತುಂಬ ಶಿಥಿಲವಾಗಿತ್ತು. ಹಾಗಾಗಿ ಭಕ್ತಾದಿಗಳೆಲ್ಲ ಸೇರಿ, ಈ ಊರಿನ ಭಕ್ತಾದಿಗಳೆಲ್ಲ ಸೇರಿ ಮತ್ತು ಈ ಊರಿಂದ ಹೊರಗಡೆ ಬೆಂಗಳೂರು, ಮೈಸೂರು, ತುಮಕೂರು ಈ ಕಡೆ ಎಲ್ಲನೂ ಈ ಭಕ್ತಾದಿಗಳೆಲ್ಲ ಜೀವನೋಪಾಯಕ್ಕೆ ಹೋಗಿದಾರಲ್ಲ, ಅವರೆಲ್ಲ ಚೆನ್ನಾಗಿ ಮುಂದುವರ್ಕೊಂಡಿದ್ದಾರೆ. ಇವಾಗ ಅವರೆಲ್ಲನೂ ಸೇರಿ ಈ ದೇವಸ್ಥಾನನ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. 2005ರಲ್ಲಿ ಪುನರ್ ಪ್ರತಿಷ್ಠಾಪನೆ ಆಯಿತು.
ಗುರುಗಳೇ, ಇಲ್ಲಿ ಬೇಟೆ ಜಾತ್ರೆ ರಂಗನಾಥ ಸ್ವಾಮಿ ಜಾತ್ರಾ ಮಹೋತ್ಸವ ಅಂತಾನೆ ನಡೆಯುತ್ತಲ್ಲ, ಅದು ಯಾವ ತಿಂಗಳಲ್ಲಿ ಯಾವ ದಿನದಲ್ಲಿ ನಡೆಯುತ್ತೆ?
ಹಾಂ ಹಾಂ ಈ ಹಳ್ಳಿಯಲ್ಲಿ ರಥಸಪ್ತಮಿಯಲ್ಲಿ ಒಂದು ಉತ್ಸವ ಆಗುತ್ತೆ. ಫೆಬ್ರವರಿಯಲ್ಲಿ ರಥಸಪ್ತಮಿ ಬರುತ್ತೆ, ಅವಾಗ ಒಂದು ಉತ್ಸವ ಆಗುತ್ತೆ. ಅದಾದ ನಂತರ ಶ್ರಾವಣ ಶನಿವಾರ 4 ವಾರನೂ ಭಕ್ತಾದಿಗಳು ತುಂಬ ಜನಸಂಖ್ಯೆಯಲ್ಲಿ ಸೇರ್ತಾರೆ. ಇಲ್ಲಿ 5 ವಾರ ಬರಲಿ, 4 ವಾರ ಬರಲಿ, ತುಂಬ ಜನಸಂಖ್ಯೆ ಸೇರುತ್ತೆ. ವಿಶೇಷವಾದ ಪೂಜೆ ಅವತ್ತಿರುತ್ತೆ. ಅದಾದ ಮೇಲೆ ಡಿಸೆಂಬರ್ ತಿಂಗಳಲ್ಲಿ, ಅಂದರೆ ಶೂನ್ಯ ಮಾಸ ಸ್ಟಾರ್ಟ್ ಆದ ಎರಡನೇ ಗುರುವಾರ, ಶೂನ್ಯ ಮಾಸ ಸ್ಟಾರ್ಟ್ ಆದಮೇಲೆ ಮೊದಲನೇ ಗುರುವಾರ ಬಂದ್ಬಿಟ್ಟು ಚಿಕ್ಕಬೇಟೆ ಅಂತ ಆಗುತ್ತೆ. ಅಪ್ಪಕಾರನ ಹಳ್ಳಿ ಇಲ್ಲಿಂದ 1 ಕಿಲೋಮೀಟ್ರ್ ದೂರ ಇದೆ, ಅಲ್ಲಿ ಚಿಕ್ಕಬೇಟೆ ಅಂತ ಆಗುತ್ತೆ. ಅದಾದ 8 ದಿವಸಕ್ಕೆ ಗುರುವಾರನೇ ಜಾಸ್ತಿ ಬೀಳುತ್ತಿಲ್ಲಿ, ಬೇರೆ ಯಾವುದೇ ವಾರ ಬೀಳಲ್ಲ. ಗುರುವಾರ ದೊಡ್ಡ ಬೇಟೆ ಆಗುತ್ತೆ. ಹಂಗಾಗಿ ಶೂನ್ಯ ಮಾಸದಲ್ಲೇ ಈ ಜಾತ್ರೆ ಆಗೋದು ವಿಶೇಷ.
ಇಲ್ಲಿ ಅಪ್ಕರ್ನಳ್ಳಿ ಅಂದ್ರಲ್ಲ, ಅದು
ಅಲ್ಲಿ ಚಿಕ್ಕಬೇಟೆ ಅಂತ ಒಂದು ಆಂಜನೇಯನ ದೇವಸ್ಥಾನ ಇದೆ. ಆ ಆಂಜನೇಯನ ದೇವಸ್ಥಾನದ್ದು ಇದೇ ಥರ ಬೇಟೆ ಆಗುತ್ತೆ ಅಲ್ಲೇ. ಅಲ್ಲಿ ವಿಶೇಷತೆ ಏನಿಲ್ಲ, ಅದೇ ಇದು ಪ್ರಾಣಿಗಳನ್ನ ಒಡೆದು ಬಿಟ್ಟು ತಗೊಂಬಂದು ಹಿಂದೆ ಪ್ರದಕ್ಷಿಣೆ ಆಗ್ತಿತ್ತು ಅಷ್ಟೇ. ಈಗ ಏನಿಲ್ಲ, ಯಾವುದೇ ಪ್ರಾಣಿಗಳು ವಧೆ ಮಾಡಲ್ಲ. ಮಾಮೂಲಿ ಎಲ್ಲ ಅಂಗಡಿಗಳು ಇರುತ್ತೆ, ಏನೋ ಕಬ್ಬಿನಾಲು, ಪುರಿ ಅಂತ ಅಂಗಡಿಗಳೆಲ್ಲ ಇಟ್ಕೊಳ್ತಾರೆ. ಮಕ್ಕಳಿಗೆ ವಿಶೇಷವಾದ ಗೊಂಬೆ ಆಟಿಕೆಗಳೆಲ್ಲ ಸಿಗುತ್ತೆ ಅಲ್ಲಿ.
ಅವಾಗ ಈಗ ಹಿಂಗ್ ಹಿಡ್ಕೊಂಡು.
ಅಲ್ಲಲ್ಲೇ ಹಾವು ತಿರ್ವಾಕೊಂಡ್ ಮನಿಕೊಂಬಿಟ್ಟದೆ.
ಮಿಕ್ಸ್ ಆಗ್ತಾ ಇದಾರೆ ಮಕ್ಕಳುಗಳು, ಗೊತ್ತಾಗದೆ ಮಿಕ್ಸ್ ಆಗ್ತಾರೆ. ದಯಮಾಡಿ ಸಣ್ಣ ಪುಟ್ಟ ಮಕ್ಕಳುಗಳನ್ನ ಹುಷಾರಾಗಿ ನೋಡ್ಕೊಳ್ಳಿ.
ರಂಗನಾಥ ಸ್ವಾಮಿ ದೇವರು ಸಸ್ಯಾಹಾರಿ ದೇವರು, ಶಾಕಾಹಾರಿ ದೇವರಲ್ಲ. ಆವತ್ತಿನ ದಿವಸ ಜಾತ್ರೆ ದಿವಸ ಇಲ್ಲಿ ಅಡುಗೆ ವಿಶೇಷ ಏನು ಅಂದರೆ ಇದ್ಕಿದ್ದ ಬೇಳೆ ಸಾರು, ಅವರೆಕಾಯಿ ಇದ್ಕಿದ್ದ ಬೇಳೆ ಸಾರು, ಮುದ್ದೆ, ಇದೇ ವಿಶೇಷ ಆವತ್ತಿನ ದಿವಸ.
ಜೊತೆಗೆ ಅಲ್ಲಿ ಅನ್ನದಾನ ಏನಾದ್ರು?
ಅಲ್ಲಿ ಜಾತ್ರೆ ಟೈಮ್ನಲ್ಲಿ ಅಲ್ಲೂ ಅನ್ನದಾನ ನಡೆಯುತ್ತೆ. ಇಲ್ಲೂ ಒಂದು 2000 ಜನ ಇಲ್ಲೂ ಅನ್ನದಾನ ಮಾಡ್ತೀವಿ. ಜನ ಭಕ್ತಾದಿಗಳೆಲ್ಲನೂ ಬಂದು ಊಟೋಪಚಾರ ಮಾಡ್ಕೊಂಡು ಹೋಗ್ತಾರೆ.
ಮತ್ತು ಇಲ್ಲಿ ಅಂದ್ಕೊಂಡಿದ್ದೆಲ್ಲನೂ ಅವರೇನೇನು ಭಕ್ತಾದಿಗಳು ಅವ್ರ ಕಷ್ಟ ಕಾರ್ಪಣ್ಯಗಳನ್ನ ಹೇಳ್ಕೊಳ್ತಾರೋ ಅದೆಲ್ಲ ತುಂಬ ಬೇಗ ನೆರವೇರುತ್ತೆ. ಹಾಗಾಗಿ ಎಲ್ಲ ಭಕ್ತಾದಿಗಳು ಇಲ್ಲಿ ಬಂದು ಈ ರಂಗನಾಥನ ಮೊರೆ ಹೋಗ್ತಾರೆ. ತುಂಬ ದೂರದಿಂದ ಮೈಸೂರು ಕಡೆಯಿಂದ ಬರ್ತಾರೆ. ಬೆಂಗಳೂರಲ್ಲಿ ಜಾಸ್ತಿ ಜನ ಇದ್ದಾರೆ, ಬೆಂಗಳೂರಿನಲ್ಲಿ ತುಂಬ ಜನ ಇದ್ದಾರೆ. ಮತ್ತು ಬೆಂಗಳೂರಿನಲ್ಲಿ ಇದ್ದವರೆಲ್ಲನೂ ಹೊರದೇಶಕ್ಕೆ ಹೋಗಿದ್ದಾರೆ, ಎಷ್ಟೋ ಜನ ಫಾರಿನು ಆ ಕಡೆ ಎಲ್ಲ ಹೋಗಿದ್ದಾರೆ, ಸಿಂಗ್ಪೂರ್ ಎಲ್ಲ ಹೋಗಿದ್ದಾರೆ. ಅವರೆಲ್ಲನೂ ಬಂದಾಗ ಇಲ್ಲಿಗೆ ಬರ್ತಾರೆ. ಬೆಂಗಳೂರಿಗೆ ಬಂದಾಗ ಇಲ್ಲಿಗೆ ಬಂದು ಭೇಟಿ ಕೊಟ್ಟು ದೇವ್ರನ್ನ ರಂಗನಾಥ ಸ್ವಾಮಿ ಆಶೀರ್ವಾದ ಪಡ್ಕೊಂಡು ಹೋಗ್ತಾರೆ.
ಹಿಂದಿನ ಕಾಲದ ಪದ್ಧತಿಗಳನ್ನ ಈಗೂ ಕೂಡ ಮುಂದುವರ್ಸ್ಕೊಂಡು ಹೋಗ್ತಾ ಇರೋದ್ರಿಂದ ಎಲ್ಲೋ ಒಂದ್ ಕಡೆ ಹಿಂದಿನ ಸಂಸ್ಕೃತಿಗಳನ್ನ ಮುಂದಿನ ತಲೆಮಾರಿಗೂ ಕೂಡ ಹರ್ಸ್ಕೊಂಡು ಹೋಗ್ತಾ ಇದ್ದೀವಿ ಅನ್ನೋದೊಂದು ನೆಮ್ಮದಿಯ ಭಾವ ಮೂಡುತ್ತೆ.
ಹೌದು ಹೌದು.
ಇಲ್ಲಿವರೆಗೂ ಇಷ್ಟೊಂದು ಮಾಹಿತಿಯನ್ನ ನಮ್ಮ ವೀಕ್ಷಕರಿಗೆ ಕೊಟ್ಟಿದ್ದಕ್ಕೆ ಧನ್ಯವಾದಗಳನ್ನ ಅರ್ಪಿಸ್ತಾ ನಮಸ್ಕಾರ ಗುರುಗಳೇ.
ನಮಸ್ಕಾರ ಸ್ವಾಮಿಗಳೇ.
ನೋಡಿದ್ರಲ್ಲ ಸ್ನೇಹಿತರೆ, Bete Ranganatha Swamy ಜಾತ್ರಾ ಮಹೋತ್ಸವವನ್ನ ಅದ್ದೂರಿಯಾಗಿ ಪ್ರತಿ ವರ್ಷ ಡಿಸೆಂಬರ್ನಲ್ಲಿ ನಡೆಯುತ್ತೆ. ಡಿಸೆಂಬರ್ ತಿಂಗಳ ಕೊನೆಯ ಗುರುವಾರದಂದು ನೀವು ಆದ್ರೆ ಬಂದು ಎಂಜಾಯ್ ಮಾಡಿ ಅಂತ ಹೇಳ್ತಾ, ಜೊತೆಗೆ Hulikunte ಅಂತ ಹೆಸರು ಬರ್ಲಿಕ್ಕೆ ಮಹತ್ವ, ಅದರ ಕಾರಣ ಕೂಡ ತಿಳ್ಕೊಂಡಿದ್ದೀರಿ. ಅದಕ್ಕೆ ಕಾರಣ ಏನು ಅಂದ್ರೆ, ದೊಡ್ಡ ಫಾರೆಸ್ಟ್ ಇತ್ತು. ಆ ಫಾರೆಸ್ಟ್ ಅಲ್ಲಿ ಹುಲಿಗಳು ಮತ್ತೆ ಬೇರೆ ಬೇರೆ ಕ್ರೂರ ಮೃಗಗಳು ಕೂಡ ಇದ್ವು. ಆ ಮೃಗಗಳನ್ನ ಬೇಟೆಯಾಡಿ ಮಾಡ್ತಿದ್ದಂತಹ ಈ Bete Ranganatha Swamy ಜಾತ್ರೆ ಇಂದಿಗೂ ಕೂಡ ತನ್ನ ಪರಂಪರೆಯನ್ನ ಮಾತ್ರ ನಡ್ಸ್ಕೊಂಡ್ ಬಂದಿದೆ. ಸುತ್ತಮುತ್ತ ಕಾಡಿತ್ತು, ಈಗ ಕಾಡಿಲ್ಲ, ಸ್ವಲ್ಪ ಮಟ್ಟಿಗೆ ಕಾಡಿದೆ. ಇದು ರಿಸರ್ವ್ ಫಾರೆಸ್ಟ್ ಈಗ ನಾನು ನಿಂತಿರೋದು. ಇದು ಅಪ್ಕಾರ್ನಳ್ಳಿ ಆ ಸಮೀಪ ಈಗೂ ಇದೆ. ಆದ್ರೆ ಇತ್ತೀಚೆಗೆ Karnataka Industrial Area Development Authority ಏನಿದೆ ಅದು ಇದನ್ನು ಕೂಡ ಅಕ್ವೈರ್ ಮಾಡ್ತಾ ಇದೆ ಸುತ್ತಮುತ್ತ ಎಲ್ಲ. ಈ ಕಾಡಿನಲ್ಲಿ ಈಗಲೂ ಕೂಡ ಮುಳ್ಳಂದಿ, ಕಾಡು ಹಂದಿ, ಜಿಂಕೆಗಳು, ಬೇರೆ ಬೇರೆ ಸೌಮ್ಯ ಸ್ವಭಾವದ ಪ್ರಾಣಿಗಳು ಕೂಡ ಇದಾವೆ. ಇದನ್ನು ಕೂಡ ಸರ್ಕಾರ ಆದಷ್ಟು ಮಟ್ಟಿಗೆ ಉಳಿಸ್ಲಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅದಕ್ಕಿಂತ ಮುಂಚೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಜೊತೆಗೆ ನೋಡ್ತಾ ಇರೋ ಹೊಸಬ್ರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಮಾಡೋ ಒಂದು ಲೈಕು ಮತ್ತಷ್ಟು ವಿಡಿಯೋ ಮಾಡೋ ಅಂತಹ ಶಕ್ತಿ ನಮಗೆ ಕೊಡುತ್ತೆ. ಜೊತೆಗೆ ನಿಮ್ಮ ಸ್ನೇಹಿತರೊಟ್ಟಿಗೆ ಈ ವಿಡಿಯೋವನ್ನು ಹಂಚಿಕೊಳ್ಳಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.